ನಮ್ಮ ದೇಶದಲ್ಲಿ ಕಾನೂನು ಕೆಳಗೆ ಎಲ್ಲರೂ ಸಮಾನರಂತ ಒಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಬೇರೆ ಬೇರೆ ಧರ್ಮಕ್ಕೆ ಬೇರೆ ಬೇರೆ ಕಾನೂನು ಇದೆ. ಹಿಂದೂ ಧರ್ಮದಲ್ಲಿ ಕೊಡುವ ವಿಚ್ಛೇದನಕ್ಕೂ ಮತ್ತು ಮುಸ್ಲಿಂ ಧರ್ಮದಲ್ಲಿ ಕೊಡುವ ವಿಚ್ಛೇದನಕ್ಕೂ ತುಂಬಾ ವ್ಯತ್ಯಾಸವಿದೆ. ಯಾವುದೇ ದೇಶ ತಗೊಂಡ್ರೆ ಅಲ್ಲಿ ಎರಡು ಕಾನೂನು ಇರ್ತಾವು, ಒಂದು ಕ್ರಿಮಿನಲ್ ಕಾನೂನು, ಇನ್ನೊಂದು ನಾಗರಿಕ ಕಾನೂನು. ಈ ಕ್ರಿಮಿನಲ್ ಕಾನೂನಿನಲ್ಲಿ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇಂತಹ ಪ್ರಕರಣಗಳು ಈ ಕಾನೂನಿನ ವ್ಯಾಪ್ತಿಯಲ್ಲಿ ಬರ್ತವೆ. ಇಲ್ಲಿ ಕೊಲೆ ಮಾಡಿದವರು ಯಾವುದೇ ಧರ್ಮಕ್ಕೆ ಸೇರಿರಬಹುದು, ಹಿಂದೂ ಧರ್ಮಕ್ಕೆ ಸೇರಿರ್ಬೋದು ಅಥವಾ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರ್ಬೋದು, ಮುಸ್ಲಿಂ ಧರ್ಮಕ್ಕೆ ಸೇರಿರ್ಬೋದು. ಹಾಗೆ ಕೊಲೆ ಆದವನು ಕೂಡ ಯಾವುದೇ ಧರ್ಮಕ್ಕೆ ಸೇರಿರ್ಬೋದು. ಈ ಎಲ್ಲ ಪ್ರಕರಣಗಳಿಗೆ ಒಂದೇ ರೀತಿ ಇನ್ವೆಸ್ಟಿಗೇಷನ್ ಇರುತ್ತೆ, ಒಂದೇ ರೀತಿ FIR ಇರುತ್ತೆ, ಒಂದೇ ರೀತಿ ಶಿಕ್ಷೆ ಇರುತ್ತೆ. ಇನ್ನು ನಾಗರಿಕ ಕಾನೂನು ನೋಡೋದಾದ್ರೆ, ಈ ನಾಗರಿಕ ಕಾನೂನಿನಲ್ಲಿ ಬಹುಮುಖ್ಯವಾಗಿ ಪರಿಹಾರ ಮತ್ತು ನ್ಯಾಯ ಒದಗಿಸುವಂತಹ ಪ್ರಕರಣಗಳು ಜಾಸ್ತಿ ಇರ್ತವೆ. ಯಾವುವು ಅಂದ್ರೆ ಅಣ್ಣ ತಮ್ಮರ ಜಗಳ ಇರ್ಬೋದು, ಅಥವಾ ಇಬ್ಬರು ವ್ಯಕ್ತಿಗಳ ನಡುವಿನ ಜಗಳ ಇರ್ಬೋದು, ಗಂಡ ಹೆಂಡತಿ ನಡುವಿನ ಒಂದು ಜಗಳ ಇರ್ಬೋದು. ಇಂತಹ ಪ್ರಕರಣಗಳಿಗೆ ನೊಂದ ವ್ಯಕ್ತಿಗೆ ಪರಿಹಾರ ಕೊಡಿಸುವುದು ಮತ್ತು ನ್ಯಾಯ ಕೊಡಿಸುವಂತಹ ಜವಾಬ್ದಾರಿ ನ್ಯಾಯಾಲಯದಾಗಿರುತ್ತೆ. ಈ ನಾಗರಿಕ ಕಾನೂನಿನಲ್ಲಿ ಪದ್ಧತಿ ಮತ್ತು ಆಚಾರಗಳು, ಸಂಸ್ಕೃತಿ ಬಹುಮುಖ್ಯ ಪಾತ್ರ ವಹಿಸ್ತವೆ. ಧರ್ಮದಲ್ಲಿರುವ ನಂಬಿಕೆಯನ್ನು ಆಧರಿಸಿ ಬೇರೆ ಬೇರೆ ಧರ್ಮಗಳಿಗೆ ಬೇರೆ ಬೇರೆ ಕಾನೂನನ್ನು ಮಾಡಲಾಗಿದೆ. ಇದಕ್ಕೆ ನಾವು ವೈಯಕ್ತಿಕ ಕಾನೂನು ಅಂತ ಹೇಳ್ತೇವೆ. ಯಾಕೆಂತಂದ್ರೆ ಹಿಂದೂ ಧರ್ಮದಲ್ಲಿ ಕೊಡುವ ವಿಚ್ಛೇದನಕ್ಕೂ ಮುಸ್ಲಿಂ ಧರ್ಮದಲ್ಲಿ ಕೊಡುವ ವಿಚ್ಛೇದನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಅದೇ ರೀತಿ ಸಿಕ್ಕು ಮತ್ತು ಕ್ರಿಶ್ಚಿಯನ್ನಲ್ಲಿ ಧರ್ಮದಲ್ಲಿ ಕೊಡುವಂತ ವಿಚ್ಛೇದನಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕೆ ಎಲ್ಲರೂ ಸಮಾನರು, ಕಾನೂನಿನ ಕೆಳಗೆ ಎಲ್ಲರೂ ಸಮಾನರಂದ್ರೆ ಎಲ್ಲರಿಗೆ ಒಂದೇ ಕಾನೂನು ಇರ್ಬೇಕಲ್ಲ. ಈ ಎಲ್ಲರಿಗೂ ಒಂದೇ ಕಾನೂನು ಆಗ್ಬೇಕಂತಂದ್ರೆ ಭಾರತದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಆಗಬೇಕು, ಯೂನಿಫಾರ್ಮ್ ಸಿವಿಲ್ ಕೋಡ್. ಇದು ನಿನ್ನೆ ಮೊನ್ನೆಯಿಂದ ಎದ್ದಂತಹ ಕೂಗು ಅಲ್ಲ. 1830ರಲ್ಲಿ ಬ್ರಿಟಿಷ್ ಸರ್ಕಾರ ಸಿದ್ಧಪಡಿಸಿದ ವರದಿಯಲ್ಲಿ ಅಪರಾಧ, ಸಾಕ್ಷ್ಯ ಮತ್ತು ಒಪ್ಪಂದಗಳಿಗೆ ಸಂಬಂಧಪಟ್ಟಂತೆ ದೇಶಾದ್ಯಂತ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಮಾಡಿದರು ಅಂತ ಜಾರಿಗೆ ಮಾಡಬೇಕಂತ ಪ್ರಸ್ತಾಪ ಮಾಡಿದರು. ಮುಂದೆ 1840ರಲ್ಲಿ ಅದನ್ನು ಜಾರಿಗೆ ಮಾಡಿದರು. ಅದಾದ ಮೇಲೆ ಸ್ವಲ್ಪ ದಿನ ಆದ ನಂತರ ಬ್ರಿಟಿಷರು ಹಿಂದೂ ಮತ್ತು ಮುಸ್ಲಿಂ ಧರ್ಮದಲ್ಲಿ ಇರುವಂತಹ ನಂಬಿಕೆಗಳ ಆಧಾರದ ಮೇಲೆ ಧರ್ಮದ ಮೇಲೆ ಬೇರೆ ಬೇರೆ ಕಾನೂನನ್ನು ಪ್ರತ್ಯೇಕ ಮಾಡಿದರು. ಅದಾದ ನಂತರ 1948ರಲ್ಲಿ ಪ್ರಥಮ ಸಂವಿಧಾನ ಸಭೆಯಲ್ಲಿ ಹಿಂದೂ ಕೋಡ್ ಬಿಲ್ ಅಂತ ಪರಿಚಯ ಮಾಡಲಾಯಿತು. ಈ ಬಿಲ್ನಲ್ಲಿ ಎಂಥವಂದ್ರ ಅನಿಷ್ಟ ಪದ್ಧತಿಗಳು, ಬಾಲ್ಯ ವಿವಾಹ ಮತ್ತು ಸತಿಸಹಗಮನ ಪದ್ಧತಿ ಅಂತ ಇಂತಹ ಒಂದು ಅನಿಷ್ಟ ಪದ್ಧತಿಗಳಿಂದ ಹಿಂದೂ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯ ಸಿಕ್ತು. ಇದನ್ನ ಇದೇ ತರ ಮುಸ್ಲಿಂ ಮಹಿಳೆಯರಿಗೂ ಸ್ವಾತಂತ್ರ್ಯ ಸಿಗಬೇಕಂತ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಪ್ರಸ್ತಾಪ ಮಾಡಿದರು. ಏಕರೂಪ ಸಂಹಿತೆ ಜಾರಿಗೆ ತರಲು ಕೆಲವೊಬ್ಬರು, ವಿಶೇಷವಾಗಿ ಮುಸ್ಲಿಮರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಸಂವಿಧಾನದ 25ನೇ ವಿಧಿಯ ಪ್ರಕಾರ ಎಲ್ಲರಿಗೂ ನಾಗರಿಕ ಧಾರ್ಮಿಕ ಹಕ್ಕು ಇದೆ. ಮುಸ್ಲಿಂ ಮುಖಂಡರ ಪ್ರಕಾರ ಶರಿಯಾ ಕಾನೂನು ಸುಮಾರು 1400 ವರ್ಷಗಳ ಹಿಂದಿನ ಕಾನೂನು.
ಕುರಾನ್ ಮತ್ತು ಮೊಹಮ್ಮದ್ ಪೈಗಂಬರರ ಅಂಶಗಳನ್ನು ಒಳಗೊಂಡಂತಹ ಕಾನೂನು. ಈ ಏಕರೂಪ ಸಂಹಿತೆ ಜಾರಿಗೆ ಆದರೆ ಈ ಶರಿಯಾ ಕಾನೂನನ್ನು ಹತ್ತಿಕ್ಕುತ್ತಾರನ್ನುವ ಉದ್ದೇಶದಿಂದ ಈ ಕಾನೂನನ್ನು ಜಾರಿಗೆ ಮಾಡಲು ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ಏನು ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಆದರೆ ಈ ಕಾನೂನಿನ ಕೆಳಗೆ ಎಲ್ಲರೂ ಸಮಾನರು. ಮುಸ್ಲಿಮನೇ ಇರ್ಬೋದು ಅಥವಾ ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಸಿಖ್ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರಿಗೂ ಒಂದೇ ಕಾನೂನು ಇರುತ್ತೆ. 85ರ ಶಾ ಬಾನೋ ಪ್ರಕರಣವನ್ನು ಆಧರಿಸಿ, ಶಾ ಬಾನೋ ಪ್ರಕರಣ ಅಂದ್ರೆ ಇದು ಗಂಡ ಹೆಂಡತಿ ನಡುವಿನ ಜಗಳ, ವಿಚ್ಛೇದನ ಒಂದು ಪ್ರಕರಣ. ಈ ಒಂದು ಪ್ರಕರಣವನ್ನು ಇಟ್ಟುಕೊಂಡು, ಇದು ಒಂದೇ ಪ್ರಕರಣ ಅಲ್ಲ, ಬೇರೆ ಬೇರೆ ಪ್ರಕರಣಗಳು, ಬೇಜಾನ್ ಪ್ರಕರಣಗಳನ್ನು ಆಧಾರವಾಗಿ ಇಟ್ಟುಕೊಂಡು ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಎಷ್ಟೊಂದು ಸಲ, ಸುಮಾರು ಸಲ ಹೇಳಿದೆ, ದೇಶದಲ್ಲಿ ಏಕರೂಪ ಸಂಹಿತೆ, ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ಮಾಡಿ ಅಂತ. ಆದರೆ ಇಲ್ಲಿವರೆಗೂ ಯಾವ ಸರ್ಕಾರ ಅಂತಹ ಸಾಹಸಕ್ಕೆ ಕೈ ಹಾಕಿಲ್ಲ. ಇಂತಹ ಯೂನಿಫಾರ್ಮ್ ಸಿವಿಲ್ ಕೋಡ್ ಏನಾದರೂ ಜಾರಿಗೆ ಆದರೆ ಏನು ಜಾತಿ, ಧರ್ಮ ಅಂತ ಕೆಲವೊಂದು ಅನಿಷ್ಟ ಪದ್ಧತಿಗಳಿದ್ದಾವೋ ಅಂತಹ ಎಲ್ಲ ಪದ್ಧತಿಗಳಿಗೆ ನಿಷೇಧ ಆಗುತ್ತೆ. ಧನ್ಯವಾದ.